ನೋಡಿ ಅಂದೆ ನಾನು.
ಹ್ಞೂ ರೀ.
ನೀರಾವ್ ಇದೆ, ನಾಗರಾವಲ್ಲ ಇದು.
ಏ ನೀರಾಗ ಇಲ್ಲಿ ನೀರು ಬರ್ತಲ್ಲ.
ನೀರಾವ್ ರೀ ಇದು. ನಾಗರಾವ್ ಅಂತ ಮಾಡಿದ್ವಿ, ನಾಗರಾವಂದ ಅಲ್ಲಿ ಇದೆ. ಇದು ವಾಟರ್ ಸ್ನೇಕ್ ಅಂತಾರೆ.
ಹ್ಞೂ ರೀ.
ಹಾಂ, ನೀರಾವ್ ತತ್ತೀವ್ರಿ ಇವು.
ಹ್ಞೂ ರೀ.
ಹಾಂ, ಇದನ್ನ ರೆಸ್ಕ್ಯೂ ಮಾಡೋದು.
ಅದು ಏನು ಮಾಹಿತಿ ನಿಮ್ಗೆ ಗೊತ್ತ್ರಿ? ನಾವು ಹುಡುಗರಿಗೆ ಏನನ್ನಿ, ಒಬ್ಬ ಚಿಮ್ ಬಿಡಪ್ಪ, ನಾಲ್ಕು ಮಂದಿ ಹಣ್ಣು ಬಿಡ್ತೇವೆ ಅಂತ ನಾವು ಅಂದ್ವಿ.
ಬಡಿಬಾರ್ದು, ಬೇಡ ಬೇಡ, ಪುಣ್ಯ ಬಂದದ ನಿಮ್ಗೆ.
ಬಡಿಬಾರ್ದು ಹಾವು.
ನೀವು ನಮ್ಮ
ನಾನು ಮುಂಜಾನೆ
ನೀವು ನಮ್ಮ ಸಿದ್ದಪ್ಪ ಅಂದ್ರಿ, ಬಡಿದ್ ಬೇಡ ಅಂದ್ರಿ.
ಬೇಡ ಬೇಡ, ಬಡಿದ್.
ಬಡಿಬಾರ್ದು, ಇನ್ನೂ ಹಿಡಿಸ್ಬೇಕು ಅವನ್ನ ಹಿಡಿಸಿ.
ನಿನಗೆ ಅನುಭವ ಇದ್ದಷ್ಟು ನನಗೆ ಇಲ್ಲಿ ನೋಡಪ್ಪ ಮತ್ತೆ.
ನೀ ಎಲ್ಲಿ ಅನ್ಭವ?
ಚೆಂಡು ಚೆಂಡು ಹೋಗ್ರಿ ಸರ್.
ತೋಣ ತೋಣ.
ಎಷ್ಟು?
ಅಲ್ಲೋ, ಇದು ಹಾಕಿ ಹಿಡಿದು ಬಿಡ್ಬೇಕಿಲ್ಲ, ಎಡಕರ ಕಡಿದಿತ್ತು ಮರ.
ಕಡಿದಲ್ಲ ಅದು. ಇದನ್ನ ಹಾಕಿಬಿಟ್ರೆ ನಾವು ಬೇಕಾದಂಗೆ ಕಡದ್ರು ಅಲ್ಲಿ ಇದ ಬರುತ್ತೆ, ಚೆಂಡು ಹಿಡಿಬೇಕು ಅವು.
ಅವ್ರು ಎಂಥವ್ರು ರಗಡ್ ಹಿಡಿದು.
ಹಾಂ, ವಿಡಿಯೋ ಮಾಡ್ಕೊರಿ.
ಅದೊಂದು ಇದನ್ನ ತರಲಿ.
ಇದನ್ನ ಕೊಡ್ ನಿಂಗಪ್ಪ.
ಆಂಬುಲೆನ್ಸ್ ಕೊಡ್ರಿ.
ಹೇಳೋದನ್ನ. ಆ ತತ್ತಿ ಏನು ಮಾಡ್ತಾರ ಈಗ?
ಏ ತತ್ತಿ ಕುಡಿಯ ಹೋಯ್ತೀನಿ, ಅದನ್ನು ಕುಡಿ.
ಹಾಂ ಹಾಂ ಹಾಂ.
ಆಚೆ ಕಡೆ ನಿಂದ್ರ. ಇದು ನೀರಾವನ್ ತತ್ತಿ ಇದು.
ಹ್ಞೂ ರೀ.
ಕೈಗೆ ಕಡಿತ ನೋಡು.
ಇನ್ನು ನಿಮ್ಮ ಹೇಳ್ದಂಗೆ ಕೇಳ್ತತ್ತಲ್ರಿ ನಿಮ್ಗೆ?
ಏ ತೆಗಿತಲ್ರಿ ಅದು.
ಏನು ತೆಗಿತ?
ಇದು ಹ್ಯಾಂಡ್
ಎಷ್ಟು ತತ್ತಿ ಹಾಕಿ ತೋರ.
ಒಂದು 25 ಆಗ್ಬೋದನ್ರಿ?
ಇತ್ತ ಬಾ, ಹಿಂಗೆ ಬಾ ಇಲ್ಲಿ.
ಈ ಕಡೆ ಬರ್ರಿ.
ಅದು ಒಂದು 40ರಿಂದ 50 ಮಟ ಇರ್ತೈತ್ರಿ ಇದು, 35 ಹಿಂಗೆ.
ಇಲ್ಲಿ ಬಾರೋ, ಮುಂದೆ ಬಾ. ನೀ ಎಷ್ಟು ಹಿದ್ರಿ ಅದಕ್ಕೆ ವಿಡಿಯೋ ಮಾಡವಂಗ.
ಬಾ ಬಾ ಬಾ. ಬಾ.
ತತ್ತಿ ಹಾಕೈತಿ ಇದು ನೀರಾವ. ಇದ ಫಸ್ಟ್ ಟೈಮ್ ಇದು ಇಷ್ಟು ತತ್ತಿದ ಮರಿ ಹಾಕಿದ್ದು, ಇದು ಸಿಕ್ಕಿದ್ದು. ನಾವು ಇದು ನಾಗರಾವ್ ಅಂತಂದಿದ್ವಿ. ಇದು ವಾಟರ್ ಸ್ನೇಕ್ ಅಂತಾರೆ ಇಂಗ್ಲೀಷ್ನಾಗ, ಚಾಕ್ಲೇಟ್ ಕಿಲ್ಬ್ಯಾಕ್ ಸ್ನೇಕ್ ಅಂತಾರೆ.
ಹ್ಞೂ ರೀ.
ಇದಕ್ಕೆ ನೀರಾವಿಂದ್ರಿ ಇದು. ತತ್ತಿ ಏನು ಸುಣ್ಣ ಎಷ್ಟು ಅದಾವ ಅನ್ನೋದು ಗೊತ್ತಾಗತ್ತೆ. ಇದನ್ನ ಮೊದಲು ಡಬ್ಬೆ ಹಾಕೊಂಡ್ರಿ.
ಡಬ್ಬಿ ಬೇಕಾ ತೆಗಿ.
ಈ ಡಬ್ಬಿ ತೆಗಿಬೇಕ. ನೀವು ಸಾಯಿ ಹೊಡೆದು ಬೇಡ ಅಂತೀರಿ? ಹಾಂ.
ಸಾಕ್ರಿ, ಅದನ್ನ ಫೋಟೋ ಹೊಡ್ರಿ ಒಂದು, ಇಷ್ಟ ಸಾಕು. ಒಂದು ಫೋಟೋ ತೆಗೆದು ಬಿಡ್ರಿ.
ತೆಗಿ ತಮ್ಮ.
ಹಲೋ.
ನಾಗರಾವ್ ನೀರು.
12,
ಅಲ್ಲ ಬೇಡ.
14, 15, 16, 17, 18, 19, 20,
ಹಿಡಿದ್ರಾಳ ಹಿಡ್ಕೊಂಡ್ರ. ಏ ಅಲ್ಲಿ ಹೋಮವ ಅದ ನೀರಾವಂತದ.
ಹೊರಗೆ.
ನೀರಾವ್ ನೀರಾವಂತ.
21,
ಹೆಂಗೆ ಹುಡುಕತ್ ನೋಡೋದು.
22, 23, 24, 25, 26, 26, 27, 28, 29, 30,
ಅಂದ್ರ ಅದ ದೊಡ್ಡದೈತ್ರಿ. ಒಂದ್ ಹಿಡಿಯಾಕದಷ್ಟ ದಪ್ಪ ಐತದ. ಒಂದ್ 30 ತತ್ತಿ ಆಕೈತಿ.
31, 32,
ಇಲ್ಲ, ಅವ್ರ
ಏಸ್ ಹೊಡೆದಿವ ನಿನ್ನೆ?
33, 34,
ತಗೊಂಡ್ರಲ್ಲ ಎಲ್ಲ.
ಸೈಲವ, ಏಸ್ ಹೊಡೆದಿ ನಿನ್ನೆ?
35, 36, 37, 38, 39, 40, 41,
ವಜ್ಜಾಕ ತೆನಿ ವಜ್ಜಾಕ ತಾವ ಹೊಡದವು ಹೆಚ್ಚಿಗೆ.
ಆಯ್ತಾಯ್ತು.
42 ತತ್ತಿ ಹಾಕೈತೆ ನೋಡ್ರಿ.
42.
42. ನಾ ಏನು ಹೇಳಿದ್ನಿ, ಅದ್ರ ಸೈಜಿನ ಪ್ರಕಾರ 40ರಿಂದ ಸ್ಟಾರ್ಟ್ ರೀ ಅದ್ರದ್ದು.
ಹಾಂ.
ಇಲ್ಲಿ ಜವಳಿ ಸಿದ್ದಪ್ಪ ಅಂತ ಹೇಳಿ ಕೇಸ್ರಿ.
ಅದ್ರ ಕರೆನ್ಸಿ ಇಲ್ಲ, ಅದನ್ನ ತಗೊಳಕ್.
ಅವ್ರ ಹೊಲದೊಳಗೆ ಮತ್ತದ ಇಲ್ಲೊಂದು ನಾಗರಾವ್ ಮರಿ ಐತಿ ಬರ್ರಿ ಅಂತೇಳಿ ಮತ್ತ ಅದ ಕುಟ್ರ್ಯಾಗ ನಾಗರಾವ್ ಮರಿ ಐತ್ರಿ ಅದ.
ಯಾರು ಕೊಟ್ರಿ ತೆನಿ ಅದಾವ ಅಂತ ಹೇಳ್ರಿ.
ಈ ತೆನಿ ಕುಟ್ರಿ ಒಳಗ ನಾಗರಾವ್ ಮರಿ ಒಂದು ಸಿಕ್ತ್ರಿ. ಅವು ಇದ್ರ ತತ್ತಿ ಒಂದ ಇಲ್ಲಿ ಮಿಷನ್ ಹಾಕ್ಸಾಕತ್ತಾರ. ಸೊ ಈ ಮಿಷನ್ ಒಳಗ ಇಲ್ಲಿ ಮನಿ ಅದು ನಾಗರಾವ್ ಇಲ್ಲಿ ಐತ್ರಿ.
ಎಲ್ಲಿ ಹೋಗಟ್ಟ ಆರ್ಡರ್ ಮಾಡ್ತ.
ಇಲ್ಲಿ ನೋಡ್ರಲ್ಲ, ನಾಗರಾವ್ ಐತ್ರಿ ಅದ. ಇದು ನಾಗರಾವ್ ಇದೊಂದು ಮರಿ ಸಿಕ್ಕತ್ರಿ. ಇಲ್ಲೇ ವಾಟರ್ ಸ್ನೇಕಿಂದ ನೋಡಿಲ್ಲ.
ಏನಪ್ಪ,
ಏ ಅದನ್ನೇ ಮಾಡವ.
ನೀರ್ ಬೇಕಂತ? ಹ್ಮ್.
ಹಾಕ್ರಿ, ಇದಕ್ಕೆ ಹಾಕ್ರಿ, ಇದಕ್ಕೆ ಹಾಕ್ರಿ ನೋಡ್ರಿ.
ಸರಿ ಯಾಕ?
ಹೋಗುದಿಲ್ಲ ಅದ ಸರಳ. ಚಲೋ ಆತ. ನೀವು ಬಿಡ್ರಿ, ಈಗ ನಾ ಹಾಕ್ತೇನೆ ಇದು.
ಕಾಣವಲ್ಲಲ್ರಿ ಏನು?
ಇಲ್ಲಿ ಇಲ್ಲಿ ನನ್ನ ಕಡೆ ಹೇಳ್ರಿ ನೀವು. ಅತ್ತಾತ್ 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 ಹೋಗಿ ಇಡ್ರಿ.
ಕಾಣವಲ್ದು ಬಿಡ್ರಿ.
ಅದನ್ನ ಬಡ್ ತೆಗೀರಿ. ರೈಟ್.
ಹಾಂ, ಕಾಣ್ತೈತೆ ನೋಡ್ರಿ.
ಈಗ
ಈಗ ಬೆಳೆಯೋದು ಹೊತ್ಲೇನ್ರಿ?
ಏ ಏನು ಒತ್ತು ಮಾಡ್ರಿ, ಚಲೋನ ಐತಿ ಈಗ ಅದು. 50 ಗಾಡಿ.
ತೊಂಬರ್ರಿ, ನಾನು ನಿಮ್ದು ಹಿಡಿತೇನೆ.